ನಾವು ಬೆಡ್ರೂಮ್ಗೆ ಹೋದೆವು. ಅವಳು ಬಾಗಿಲನ್ನು ಮುಚ್ಚಿ ನನ್ನೆಡೆಗೆ ಬಂದು, ಮಹೇಶ್, ಇವತ್ತು ಯಾವ ತಡೆಯೂ ಇರಬಾರದು ಎಂದು ಮಾದಕವಾಗಿ ಗುನುಗಿದಳು. ನಾನು ಅವಳನ್ನು ತಬ್ಬಿಕೊಂಡು ಆ ಗುಲಾಬಿ ತುಟಿಗಳಿಗೆ ಮುತ್ತಿಕ್ಕಿದೆ. ಆ ಕ್ಷಣದಲ್ಲಿ ಆ ಸೀರೆಯಿಂದ ಅವಳ ದೇಹದ ಸ್ಪರ್ಶ, ಆ ಕೂದಲಿನ ಸುಗಂಧ ಎಲ್ಲವೂ ನನ್ನನ್ನು ಉನ್ಮಾದಿಯಾಗಿಸಿತು. ನನ್ನ ಹೆಸರು ಮಹೇಶ್, 24 ವರ್ಷದ ಯುವಕ. ಬೆಂಗಳೂರಿನಲ್ಲಿ ಸಾಮಾನ್ಯ ಕೆಲಸ ಮಾಡುತ್ತಿದ್ದೇನೆ. ಈ ಕತೆ ಒಂದು ವರ್ಷದ ಹಿಂದಿನದು. ನಮ್ಮೂರಿನ ಅಂಗನವಾಡಿ ಟೀಚರ್ ಶಾಂತ ಜೊತೆ ನಡೆದಿದ್ದು. 32 ವರ್ಷದ ಸುಂದರಿ. ಅವಳ ಗಂಡ ಕುಡಿತದ ಚಟಕ್ಕೆ ಬಲಿಯಾಗಿ ಸತ್ತು ಹೋಗಿದ್ದ. ಶಾಂತ ಒಂಟಿಯಾಗಿ ಜೀವನ ಸಾಗಿಸುತ್ತಿದ್ದಳು. ಅವಳ ಮನೆ ನಮ್ಮ ಮನೆಯ ಪಕ್ಕದಲ್ಲೇ. ಏನಾದರೂ ಕೆಲಸವಿದ್ದರೆ ಅವಳು ನನ್ನನ್ನು ಕರೆಯುತ್ತಿದ್ದಳು. ಅವಳು ನನ್ನನ್ನೇ ಕರೆಯುತ್ತಿದ್ದಳು. ನಾನು ಸಂತೋಷದಿಂದ ಓಡಿ ಹೋಗಿ ಸಹಾಯ ಮಾಡುತ್ತಿದ್ದೆ. ಅವಳ ಜೀವನ ಒಬ್ಬಂಟಿ ಬದುಕು. ಎಲ್ಲವೂ ನನ್ನ ಮನಸ್ಸಿಗೆ ಒಂದು ರೀತಿಯ ಕಾಳಜಿಯನ್ನು ತಂದಿತ್ತು. ಒಂದು ದಿನ ಸಂಜೆ ಶಾಂತ ನನ್ನನ್ನು ಕರೆದಳು. ಮಹೇಶ್, ಸ್ವಲ್ಪ ಬಂದು ಗ್ಯಾಸ್ ಸಿಲಿಂಡರ್ ಜೋಡಿಸಿಕೊಡು ಎಂದು ಫೋನ್ನಲ್ಲಿ ಕೇಳಿದಳು. ನಾನು ಒಡನೆಯೇ ಹೊರಟೆ. ಅವಳ ಮನೆಗೆ ತಲುಪಿದಾಗ ಅವಳು ಕಿತ್ತಳೆ ಬಣ್ಣದ ಸೀರೆಯಲ್ಲಿ ಸೊಂಟಕ್ಕೆ ಸೆರಗನ್ನು ಸಿಕ್ಕಿಸಿಕೊಂಡು ಕಿಚನ್ನಲ್ಲಿ ನಿಂತಿದ್ದಳು. ಆ ಸೀರೆಯ ಒಡಲಾಳದಲ್ಲಿ ಅವಳ ಬಿಳಿಯ ಮೈಬಣ್ಣ ಮಿಂಚುತ್ತಿತ್ತು. ಉದ್ದವಾದ ಕಪ್ಪು ಕೂದಲು ಬೆನ್ನಿಗೆ ಸೀದಾ ಸರಿಯಾಗಿ ಬಿದ್ದಿತ್ತು. ಅವಳ ಕಣ್ಣುಗಳಲ್ಲಿ ಒಂದು ರೀತಿಯ ಮಾದಕ ನೋಟ, ಆದರೆ ಮುಗುಳುನಗೆಯೊಂದಿಗೆ ಒಂದು ದುಃಖದ ಛಾಯೆ. ನಾನು ಸಿಲಿಂಡರ್ ಜೋಡಿಸುತ್ತಿದ್ದಾಗ ಅವಳು ನನ್ನ ಪಕ್ಕದಲ್ಲಿ ನಿಂತು, ನೀನಿಲ್ಲದಿದ್ದರೆ ನನಗೆ ಈ ಕೆಲಸಗಳೆಲ್ಲ ತಲೆನೋವು ಎಂದು ಮಾದಕವಾಗಿ ನಕ್ಕಳು. ಆ ನಗು, ಆ ಮಾತಿನ ದಾಟಿಯಲ್ಲಿ ಒಂದು ಆಹ್ವಾನದ ಗುಂಗಿತ್ತು. ನಾನು ಒಂದು ಕ್ಷಣ ದಿಗ್ಗನಾದೆ. ಹೇ ಶಾಂತಾಕ್, ಇದೊಂದು ಚಿಕ್ಕ ಕೆಲಸ, ನಿನಗಾಗಿ ಯಾವಾಗ ಬೇಕಾದರೂ ಬಂದು ಮಾಡ್ತೀನಿ ಎಂದು ತಡವರಿಸುತ್ತಾ ಹೇಳಿದೆ. ಅವಳು ಸಿಲಿಂಡರ್ಗೆ ಒಲೆ ಜೋಡಿಸುವಾಗ ಬಗ್ಗಿದಳು. ಆ ಕ್ಷಣದಲ್ಲಿ ಆ ಸೀರೆ ಸ್ವಲ್ಪ ಕೆಳಗೆ ಸರಿಯಿತು. ಅವಳ ಮಾವಿನ ಹಣ್ಣುಗಳು ನನ್ನ ಕಣ್ಣಿಗೆ ಕಾಣಿಸಿತು. ನನ್ನ ಹೃದಯ ಬಡಿತ ಜೋರಾಯಿತು. ಅವಳು ಗಮನಿಸಿ ಸೆರಗನ್ನು ಸರಿಮಾಡಿಕೊಂಡು, ಏನೋ ಮಹೇಶ್, ಇವತ್ತು ತುಂಬಾ ಜಾಸ್ತಿನೇ ನೋಡ್ತಿದ್ದೀಯ ಎಂದು ಕಣ್ಣುಗೀಟಿ ಹೇಳಿದಳು. ನಾನು ಸ್ವಲ್ಪ ತಬ್ಬಿಬ್ಬಾದೆ. ಅಯ್ಯೋ ಏನಿಲ್ಲ ಶಾಂತಾಕ, ಸುಮ್ಮನೆ ಎಂದು ತಪ್ಪಿಸಿದೆ. ನಂತರ ಅವಳು ಚಹಾ ಕೊಡುವ ನೆಪದಲ್ಲಿ ನನ್ನನ್ನು ಕೂರಿಸಿಕೊಂಡು ಮಾತಾಡಿದಳು. ನೀನು ಒಂಟಿಯಾಗಿರೋದು ಯಾಕೆ? ಯಾವ ಹುಡುಗಿಯೂ ಸಿಕ್ಕಿಲ್ವಾ ಎಂದು ನನಗೆ ಕೇಳಿದಾಗ ಅವಳ ಕಣ್ಣುಗಳಲ್ಲಿ ಒಂದು ತುಂಟತನದ ಕಿಡಿಯಿತು. ಹುಡುಗಿಯರಿಗೆ ನನ್ನಂತ ಒರಟು ಗಂಡಸಿನ ಯಾಕೆ ಇಷ್ಟವಾಗಲಿ ಎಂದು ನಾನು ತಿರುಗಿಸಿದೆ. ಅವಳು ಗಟ್ಟಿಯಾಗಿ ನಕ್ಕು, ಒರಟಾದರೂ ನೀನು ಮನಸ್ಸಿನಿಂದ ಒಳ್ಳೆಯವನು ಎಂದು ಕೈಗೆ ಕೈ ಒತ್ತಿದಳು. ಆ ಸ್ಪರ್ಶದಿಂದ ನನ್ನ ಒಳಗೆ ಒಂದು ಕಿಡಿ ಹೊತ್ತಿತು. ಕೆಲವು ದಿನಗಳ ನಂತರ ಶಾಂತಾಕ್ಕ ನನ್ನನ್ನು ರಾತ್ರಿಯ ಊಟಕ್ಕೆ ಕರೆದಳು. ಮಹೇಶ್, ಇವತ್ತು ಮನೇಲಿ ಒಬ್ಬಳೇ ಇದ್ದೀನಿ, ಇವತ್ತು ನಮ್ಮ ಮನೇಲಿ ಊಟ ಮಾಡಿಕೊಂಡು ಹೋಗು ಎಂದು ಫೋನ್ನಲ್ಲಿ ಹೇಳಿದಳು. ನಾನು ಸಂತೋಷದಿಂದ ಹೊರಟೆ. ಮನೆಗೆ ತಲುಪಿದಾಗ ಅವಳು ಕೆಂಪು ಸೀರೆಯಲ್ಲಿ ತೆಳುವಾದ ಬ್ಲೌಸ್ನೊಂದಿಗೆ ಒಂದು ದೇವತೆಯಂತೆ ಕಾಣುತ್ತಿದ್ದಳು. ಅವಳ ಕೂದಲು ತೇವಗೊಂಡಿದ್ದವು, ಸ್ನಾನ ಮಾಡಿ ಬಂದವಳಂತೆ. ಆ ಕೆಂಪು ಸೀರೆಯಲ್ಲಿ ಅವಳ ದೇಹದ ಎದ್ದು ಕಾಣುತ್ತಿದ್ದವು. ಊಟದ ಟೇಬಲ್ನಲ್ಲಿ ಕುಳಿತಾಗ ಅವಳು ನನ್ನೆದುರು ಬಂದು ಚಪಾತಿಗಳನ್ನು ಬಡಿಸಿದಳು. ಬಗ್ಗಿದಾಗ ಆ ಬ್ಲೌಸ್ನಿಂದ ಅವಳ ಮಾವಿನ ಹಣ್ಣಿನ ಸ್ವಲ್ಪ ಕಾಣಿಸಿತು. ನಾನು ಕಣ್ಣು ತಿರುಗಿಸಿಕೊಂಡೆ. ಆದರೆ ಅವಳು ಗಮನಿಸಿ, ಏನು ಮಹೇಶ್, ಚಪಾತಿಯ ರುಚಿ ಹೇಗಿದೆ ಎಂದು ಕೇಳಿದಳು. ಆ ಮಾತಿನಲ್ಲಿ ಒಂದು ತುಂಟತನ ಇತ್ತು. ಚಪಾತಿಗಿಂತ ನಿನ್ನ ಕೈಯ ರುಚಿಯೇ ಚೆನ್ನಾಗಿದೆ ಎಂದು ನಾನು ಧೈರ್ಯ ಮಾಡಿ ಹೇಳಿದೆ. ಅವಳು ಕಿಲಕಿಲನೆ ನಕ್ಕು, ಓಹೋ, ಈಗ ಇಂತಹ ಮಾತುಗಳೆಲ್ಲ ಬರ್ತೇವೆಯಾ ಎಂದು ಕೇಳಿದಳು. ಊಟ ಮುಗಿದ ನಂತರ ಅವಳು ನನ್ನನ್ನು ಸೋಫಾದಲ್ಲಿ ಕೂರಿಸಿಕೊಂಡು, ನೀನು ಇವತ್ತು ಇಲ್ಲೇ ಇರಬೇಕು, ರಾತ್ರಿ ಒಂಟಿಯಾಗಿರುವುದಕ್ಕೆ ಭಯವಾಗುತ್ತೆ ಎಂದು ಮಾದಕವಾಗಿ ಹೇಳಿದಳು. ಆ ಕ್ಷಣದಲ್ಲಿ ಅವಳ ಕಣ್ಣುಗಳು, ಆ ಗುಲಾಬಿ ತುಟಿಗಳು ನನ್ನನ್ನು ತನ್ನ ಕಡೆಗೆ ಸೆಳೆಯುತ್ತಿದ್ದವು. ಆದರೆ ನನಗೆ ಅವತ್ತು ಅಲ್ಲಿ ಮಲಗಲು ಸಾಧ್ಯವಾಗಲಿಲ್ಲ. ಏಕೆಂದರೆ ನನ್ನ ಚಿಕ್ಕಪ್ಪನಿಗೆ ಹುಷಾರಿಲ್ಲ ಎಂದು ನನಗೆ ಫೋನ್ ಕಾಲ್ ಬಂದ ಕಾರಣ. ನಾನು ಊಟ ಮುಗಿಸಿ ಹಾಸ್ಪಿಟಲ್ಗೆ ಹೋದೆ. ಒಂದು ವಾರದ ನಂತರ ಶಾಂತಕ್ಕ ನನಗೆ ವಾಟ್ಸಾಪ್ನಲ್ಲಿ ಮೆಸೇಜ್ ಕಳುಹಿಸಿದಳು. ಮಹೇಶ್, ಇವತ್ತು ಮನೆ ಕಡೆ ಬಂದು ಹೋಗು, ಒಬ್ಬಳಿಗೆ ಬೋರ ಆಗ್ತಾ ಇದೆ ಅಂದಳು. ಆ ಮೆಸೇಜ್ನಲ್ಲಿ ಒಂದು ತುಂಟತನದ ಎಮೋಜಿ ಇತ್ತು. ನಾನು ಒಡನೆಯೇ ಫ್ರೆಶ್ ಆಗಿ ಅವಳ ಮನೆಗೆ ಹೊರಟೆ. ಅವಳು ಒಂದು ಕಪ್ಪು ಲೆಹೆಂಗಾದಲ್ಲಿ ಚಿನ್ನದ ಜರಿಯ ಕಸೂತಿಯಿಂದ ಕೂಡಿದ್ದ ಡ್ರೆಸ್ ಹಾಕಿಕೊಂಡಿದ್ದಳು. ಒಂದು ರಾಣಿಯಂತೆ ಕಾಣುತ್ತಿದ್ದಳು. ಆ ಲೆಹೆಂಗಾದ ಒಡಲಾಳದಲ್ಲಿ ಅವಳ ಸೊಂಟ, ಆ ಮಾವಿನ ಹಣ್ಣಿನ ಆಕರ್ಷಣೆ, ಅವಳ ಕೂದಲಿನಲ್ಲಿ ಮಲ್ಲಿಗೆಯ ಹೂವು, ಆ ಕಣ್ಣುಗಳಲ್ಲಿ ಒಂದು ಕಾತರದ ನೋಟ, ಎಲ್ಲವೂ ನನ್ನ ಕಣ್ಣಿಗೆ ಹಬ್ಬವಾಯಿತು. ಕಾಫಿ ಕುಡಿಯುತ್ತಾ ಅವಳು ಹೇಳಿದಳು, ಮಹೇಶ್, ಒಂಟಿಯಾಗಿರುವುದು ತುಂಬಾ ಕಾಡುತ್ತೆ. ನನ್ನ ಗಂಡ ತಟ್ಟು ತುಂಬಾ ದಿನಗಳಾಗಿವೆ. ಯಾರಾದರೂ ಹತ್ತಿರ ಇದ್ದರೆ ಚೆನ್ನಾಗಿರುತ್ತೆ. ನನಗೆ ಒಬ್ಬಳೇ ಇರುವುದು ಕಷ್ಟವಾಗುತ್ತಿದೆ ಎಂದಳು. ಆ ಮಾತಿನಲ್ಲಿ ಅವಳು ಆ ಕೆಲಸಕ್ಕೆ ಆಹ್ವಾನ ಕೊಟ್ಟಂತೆ ಇತ್ತು. ನಾನು, ಹೌದಾ ಶಾಂತಕ್ಕ, ನಾನು ಯಾವಾಗಲೂ ನಿನಗೆ ಒಡನಾಟ ಕೊಡ್ತೀನಿ ಎಂದು ಕೈಯನ್ನು ಒತ್ತಿದೆ. ಆ ಸ್ಪರ್ಶದಿಂದ ಅವಳ ಕಣ್ಣುಗಳಲ್ಲಿ ಒಂದು ಕಿಡಿ ಮಿಂಚಿತು. ನಾವು ಸೋಫಾದಲ್ಲಿ ಹತ್ತಿರ ಕುಳಿತೆವು. ಅವಳು ನನ್ನ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು, ನೀನು ಯಾಕೋ ಇಷ್ಟವಾಗ್ತೀಯ ಎಂದು ಮಾದಕವಾಗಿ ಗುನುಗಿದಳು. ಆ ಕ್ಷಣದಲ್ಲಿ ನಾನು ಅವಳ ಕಣ್ಣುಗಳಲ್ಲಿ ಕಳೆದು ಹೋದೆ. ನಿಧಾನವಾಗಿ ಅವಳ ಗುಲಾಬಿ ತುಟಿಗಳಿಗೆ ಮುತ್ತಿಕ್ಕಿದೆ. ಆ ಸ್ಪರ್ಶ ಸ್ವರ್ಗದಂತಿತ್ತು. ಅವಳು ನನ್ನನ್ನು ತಬ್ಬಿಕೊಂಡು, ಇದು ತುಂಬಾ ಚೆನ್ನಾಗಿದೆ ಎಂದು ಗುನುಗಿದಳು. ಸ್ವಲ್ಪ ಹೊಟ್ಟಿ ಇಬ್ಬರೂ ಹಾಗೆ ಇದ್ವಿ. ಸ್ವಲ್ಪ ಹೊತ್ತಿನ ನಂತರ ಅವಳು ನನಗೆ ಅಂಗನವಾಡಿಗೆ ಹೋಗಬೇಕು, ಟೈಮ್ ಆಗುದೆ, ನಿನಗೆ ಮತ್ತೆ ನಾನು ಕಾಲ ಮಾಡ್ತೀನಿ, ಇವಾಗ ನಾನು ಹೋಗಬೇಕು ಅಂತ ಹೇಳಿ ಹೋದಳು. ಒಂದು ದಿನ ಶಾಂತಕ್ ನನಗೆ ಕರೆ ಮಾಡಿ, ಮಹೇಶ್, ನಾಳೆ ಊರಿನ ಹೊರಗೆ ಸ್ವಲ್ಪ ದೂರದ ಪಿಕ್ನಿಕ್ಗೆ ಹೋಗೋಣ ಎಂದಳು. ನಾನು ಒಪ್ಪಿಕೊಂಡೆ. ಮಾರನೇ ದಿನ ನಾವು ಬೆಂಗಳೂರಿನ ಹೊರವಲಯದ ಒಂದು ಕಾಡಿನ ಜಾಗಕ್ಕೆ ಹೋದೆವು. ಅವಳು ಒಂದು ಹಸಿರು ಸೀರೆಯಲ್ಲಿ ಸಿಂಪಲ್ ಬ್ಲೌಸ್ನೊಂದಿಗೆ ಒಂದು ಕಾಡಿನ ರಾಣಿಯಂತೆ ಕಾಣುತ್ತಿದ್ದಳು. ಆ ಸೀರೆಯ ಒಳಗಿನ ಅವಳ ಸೊಂಟ, ಆ ಮಾವಿನ ಹಣ್ಣಿನ ಆಕಾರ ಎಲ್ಲವೂ ನನ್ನ ಕಣ್ಣಿಗೆ ಕಾಣಿಸುತ್ತಿತ್ತು. ಕಾಡಿನಲ್ಲಿ ಒಂದು ಚಿಕ್ಕ ಹೊಂಗೆ ಮರದ ಕೆಳಗೆ ಕುಳಿತೆವು. ಅವಳು, ಇಲ್ಲಿ ಯಾರೂ ಇಲ್ಲ, ತುಂಬಾ ಶಾಂತಿ ಎಂದು ಮಾದಕವಾಗಿ ಹೇಳಿದಳು. ಆ ಕ್ಷಣದಲ್ಲಿ ಅವಳ ಕಣ್ಣುಗಳಲ್ಲಿ ಒಂದು ಕಾತರತೆ ಇತ್ತು. ನಾನು ಅವಳ ಕೈಯನ್ನು ಹಿಡಿದು, ನೀನು ಇದ್ದರೆ ಎಲ್ಲವೂ ಶಾಂತಿಯೇ ಎಂದು ಹೇಳಿದೆ. ಅವಳು ನನ್ನೆಡೆಗೆ ಒರಗಿ, ನೀನು ಇಷ್ಟ ಯಾಕೆ ಆಗ್ತೀಯ ಎಂದು ಕೇಳಿದಳು. ನಾನು ಧೈರ್ಯ ಮಾಡಿ ಅವಳ ತುಟಿಗಳಿಗೆ ಮುತ್ತಿಕ್ಕಿದೆ. ಆ ಕಾಡಿನ ಮೌನದಲ್ಲಿ ಆ ಮುತ್ತು ಒಂದು ಮಾಯಾಜಾಲವಾಗಿತ್ತು. ಅವಳು ನನ್ನನ್ನು ತಬ್ಬಿಕೊಂಡು, ಇದು ತುಂಬಾ ವಿಶೇಷವಾಗಿದೆ ಎಂದು ಗುನುಗಿದಳು. ನಾವು ಆ ಮರದ ಕೆಳಗೆ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಸ್ವಲ್ಪ ಸಮಯ ಕಳೆದೆವು. ಹೊರಗಡೆ ಪಾರ್ಕ್ನಲ್ಲಿ ಕೂತಿದ್ದರಿಂದ ಇದನ್ನು ಬಿಟ್ಟರೆ ಹೆಚ್ಚಾನು ಮಾಡಕ್ಕೂ ಆಗಲಿಲ್ಲ. ಸಂಜೆಯಾಗುತ್ತಿದ್ದಂತೆ ನಾವು ಮನೆ ಸೇರಿಕೊಂಡೆವು. ಮರುದಿನ ಶಾಂತ ನನಗೆ ಕರೆ ಮಾಡಿ, ಮಹೇಶ್, ಇವತ್ತು ರಾತ್ರಿ ನನ್ನ ಮನೆಗೆ ಬಾ, ಯಾರೂ ಇರೋಲ್ಲ ಎಂದಳು. ನಾನು ಫ್ರೆಶ್ ಆಗಿ ರಾತ್ರಿ 8 ಗಂಟೆಗೆ ಅವಳ ಮನೆಗೆ ತಲುಪಿದೆ. ಅವಳು ಒಂದು ಕೆಂಪು ರೇಷ್ಮೆ ಸೀರೆಯಲ್ಲಿ ಚಿನ್ನದ ಧರಿಸಿ ಒಂದು ರಾಣಿಯಂತೆ ಕಾಣುತ್ತಿದ್ದಳು. ಆ ಸೀರೆಯಿಂದ ಅವಳ ದೇಹದ ವಕ್ರಾಕಾರಗಳು, ಆ ಮಾವಿನ ಹಣ್ಣಿನ ಆಕಾರ ಎಲ್ಲವೂ ಕಾಣಿಸುತ್ತಿತ್ತು. ಅವಳ ಕೂದಲಿನಲ್ಲಿ ಮಲ್ಲಿಗೆಯ ಹೂವು, ಆ ಕಣ್ಣುಗಳಲ್ಲಿ ಒಂದು ಕಾತರತೆ ಕಾಣುತ್ತಿತ್ತು. ಬೇಗ ಒಳಗಡೆ ಬಾ, ಯಾರಾದ್ರೂ ನೋಡಿದ್ರೆ ಅಂತ ನನ್ನನ್ನು ಮನೆಯ ಒಳಗಡೆ ಎಳೆದುಕೊಂಡಳು. ಏಕೆಂದರೆ ರಾತ್ರಿಯಾಗಿದೆಯಲ್ಲ, ಜನ ಏನಾದ್ರೂ ಅನಕೋತಾರೆ ಅಂದಳು. ಮನೆ ಒಳಗಡೆ ಬಂದು ಊಟ ಮಾಡ್ತೀಯಾ ಎಂದು ಕೇಳಿದಳು. ನಾನು ಹೌದು, ಹೊಟ್ಟೆ ಹಸಿವಾಗಿದೆ, ಮತ್ತೆ ಆ ಹಸಿವು ಆಗಿದೆ ಎಂದೇ. ಇವಾಗ ಹೊಟ್ಟೆಗೆ ಊಟ ಮಾಡು, ಆಮೇಲೆ ಆ ಊಟ ಮಾಡುವಂತೆ ಅಂದಳು. ಊಟದ ನಂತರ ನಾವು ಸ್ವಲ್ಪ ಟಿವಿ ನೋಡುತ್ತಾ ಕುಳಿತೆವು. ಅವಳು ನನಗೆ ಅಂಟಿಕೊಂಡೇ ಕುಳಿತಳು. ಟಿವಿಯಲ್ಲಿ ರವಿಚಂದ್ರನ ಸಾಂಗ್ ಬಂತು. ಅದನ್ನು ನೋಡಿ ಅವಳು ನನ್ನನ್ನು ತಬ್ಬಿಕೊಂಡಳು. ನಾವು ಬೆಡ್ರೂಮ್ಗೆ ಹೋದೆವು. ಅವಳು ಬಾಗಿಲನ್ನು ಮುಚ್ಚಿ ನನ್ನೆಡೆಗೆ ಬಂದು, ಮಹೇಶ್, ಇವತ್ತು ಯಾವ ತಡೆಯೂ ಇರಬಾರದು ಎಂದು ಮಾದಕವಾಗಿ ಗುನುಗಿದಳು. ನಾನು ಅವಳನ್ನು ತಬ್ಬಿಕೊಂಡು ಆ ಗುಲಾಬಿ ತುಟಿಗಳಿಗೆ ಮುತ್ತಿಕ್ಕಿದೆ. ಆ ಕ್ಷಣದಲ್ಲಿ ಆ ಸೀರೆಯಿಂದ ಅವಳ ದೇಹದ ಸ್ಪರ್ಶ, ಆ ಕೂದಲಿನ ಸುಗಂಧ ಎಲ್ಲವೂ ನನ್ನನ್ನು ಉನ್ಮಾದಿಯಾಗಿಸಿತು. ನಾನು ಆ ಸೀರೆಯನ್ನು ನಿಧಾನವಾಗಿ ತೆಗೆದೆ. ಅವಳ ದೇಹದ ಸೌಂದರ್ಯ, ಆ ಮಾವಿನ ಹಣ್ಣಿನ ಆಕಾರ ಎಲ್ಲವೂ ನನ್ನ ಕಣ್ಣಿಗೆ ಕಾಣಿಸಿತು. ಅವಳು ನನ್ನನ್ನು ತಬ್ಬಿಕೊಂಡು, ನೀನು ಇದ್ದರೆ ಎಲ್ಲವೂ ಚೆನ್ನಾಗಿದೆ ಎಂದು ಗುನುಗಿದಳು. ನಾವಿಬ್ಬರೂ ಒಬ್ಬರ ಒಡನಾಟದಲ್ಲಿ ಮುಳುಗಿದೆವು. ಆ ಕ್ಷಣದಲ್ಲಿ ನಮ್ಮ ದೇಹಗಳು ಒಂದಾದವು. ಆ ಆನಂದದ ಉತ್ತುಂಗಕ್ಕೆ ತಲುಪಿದೆವು. ಆ ಕ್ಷಣವು ಸ್ವರ್ಗದಂತಿತ್ತು. ನಂತರ ನಾವು ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಸ್ವಲ್ಪ ಸಮಯ ಮೌನವಾಗಿ ಕುಳಿತೆವು. ಆದರೆ ಆ ಆನಂದದ ನಡುವೆಯೂ ಒಂದು ರೀತಿಯ ತಪ್ಪಿನ ಭಾವನೆ ನನ್ನ ಮನಸ್ಸಿನಲ್ಲಿ ಶುರುವಾಯಿತು. ಆ ರಾತ್ರಿಯ ನಂತರ ನಾವು ಇಬ್ಬರೂ ಒಂದು ರೀತಿಯ ತಪ್ಪಿನ ಭಾವನೆಯನ್ನು ಅನುಭವಿಸಿದೆವು. ಶಾಂತ ನನಗೆ ಕರೆ ಮಾಡಿ, ಮಹೇಶ್, ಇದು ತಪ್ಪಾಯಿತು, ನಾವು ಈ ದಾರಿಯಲ್ಲಿ ಮುಂದುವರೆಯಬಾರದು ಎಂದು ಕಣ್ಣೀರಿನಿಂದ ಹೇಳಿದಳು. ನಾನು ಹೌದು ಶಾಂತ, ಇದು ನಮ್ಮ ತಪ್ಪೇ, ನಾವು ಈಗ ದೂರವಾಗಿರೋಣ ಎಂದು ಹೇಳಿದೆ. ಗೆಳೆಯರೇ, ಈ ಕತೆ ಕಾಲ್ಪನಿಕವಾಗಿದ್ದು ಯಾವುದೇ ವಾಸ್ತವಿಕತೆಯನ್ನು ಪ್ರತಿನಿಧಿಸುವುದಿಲ್ಲ. ಕತೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಕತೆಗಳಿಗಾಗಿ ಕಾಯಿರಿ. ಧನ್ಯವಾದಗಳು.